ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಮತ್ತೊಮ್ಮೆ ಒಂದು ಹೊಸ ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ಇವತ್ತು ವಿಡಿಯೋ ಮಾಡ್ತಾ ಇರೋದು ಏನಪ್ಪ ವಿಷಯ ಅಂತಂದರೆ, ತಮ್ಮೆಲ್ರಿಗೂ ಒಂದು ಕುತೂಹಲಕಾರಿಯಾಗಿರ್ತಕ್ಕಂಥ ವಿಚಾರ ಅಂತ ಹೇಳ್ಬೋದು. ಏನಪ್ಪ ಅಷ್ಟೊಂದು ಕುತೂಹಲಕಾರಿ ವಿಚಾರ ಅಂತಂದರೆ, earnings earnings earnings. Brother earnings ಎಷ್ಟಾಯಿತು, ಬ್ರದರ್ ಅರ್ನಿಂಗ್ಸ್ ಎಷ್ಟಾಯಿತು, ಯಾಕೆ ಅರ್ನಿಂಗ್ಸ್ ಹೇಳ್ತಾ ಇಲ್ಲ, ಈ ಥರ ಕೆಲವು ಕ್ವಶನ್ಸ್ಗಳಿಗೆ ಒಂದು ಕ್ಲಿಯಾರಿಟಿ ಕೊಡೋಣ ಅಂಥೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆನಾ? ಬೇರೆ ಇನ್ನೇನಿಲ್ಲ. ಯಾವ ಥರ ಸ್ಟಾರ್ಟ್ ಮಾಡೋದು? ಓಕೆ, ಸಿಂಪಲಾಗಿ ಹೇಳ್ಬಿಡ್ತೀನಿ. ಈ ವಿಡಿಯೋ ಫುಲ್ಲು ಇದೇ ಟಾಪಿಕ್ ಆಗಿರುತ್ತೆ. ಓಕೆನಾ? ಡ್ಯೂಟಿದು ಆಲ್ರೆಡಿ ನಿನ್ನೆ ಮಾಡಿದ್ದೀನಿ, ಅದು ಎಡಿಟಿಂಗ್ ಪ್ರೊಸೆಸಿಂಗಲ್ಲಿದೆ. ಅದು ಪ್ರೊಸೆಸಿಂಗ್ ಆಗಿ ಅದು ಅಪ್ಲೋಡ್ ಆದಮೇಲೆ ಪ್ರಾಬಬ್ಲಿ ಇದು ನೆಕ್ಸ್ಟು ಬರ್ಬೋದು. ಈ ಒಂದು ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ, ಒಂದು ಟೂ ಡೇಸಲ್ಲಂತೂ ಬಂದೇ ಬರುತ್ತೆ. ಓಕೆನಾ? ಇವಾಗ ಜಾಸ್ತಿ ಲೆಂತ್ ಮಾಡೋದು ಬೇಡ, ಸೀದಾ ಸಾದಾ ಈ ಒಂದು ಮ್ಯಾಟ್ರನ್ನ ಕ್ಲಿಯಾರಿಟಿ ಕೊಟ್ಬಿಡ್ತೀನಿ. ಯಾಕೆ ನಾನು ಅರ್ನಿಂಗ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ, ಅರ್ನಿಂಗ್ಸ್ ತೋರಿಸ್ತಾ ಇಲ್ಲ ಅಂತ ಅಂದರೆ, ಎಸ್ಪೆಷಲಿ ನನಗೆ ಆಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನನಗೆ ಯಾರನ್ನೋ ನೀನು ಅರ್ನಿಂಗ್ಸ ತೋರಿಸ್ಲೇಬಾರ್ದು ಅಂತ ಯಾರೋ ನನಗೇನು ಬಲವಂತ ಮಾಡ್ತಾಯಿಲ್ಲ, ಅಥವಾ ನೀನು ಅರ್ನಿಂಗ್ಸ ತೋರಿಸು ಅಂತ ಕೂಡ ಯಾರೂ ಹೇಳ್ತಾ ಇಲ್ಲ. ನನ್ನ ಒಂದು ಡೈಲಿ ಲಾಗ್ ಆಗಿರೋದ್ರಿಂದ ಸೊ ನಾನು ಏನು ಮಾಡ್ತೀನಿ, ಅದನ್ನು ನಾನು ಲಾಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಓಕೆನಾ? ಇದಕ್ಕೆ ಯಾವುದೇ ರೀತಿ ಅಭ್ಯಂತರ ಇಲ್ಲ ಒಂದು. ಆದಮೇಲೆ ಏನಪ್ಪ ಅಂತಂದರೆ, ಕ್ಲ್ಯಾರಿಟಿ ನನ್ನ ಕಡೆಯಿಂದ ಅಂದರೆ ನಿಮಗೆ ಕೆಲವು ಡೌಟ್ಸ್ಗಳಿದ್ದು ಕ್ವಶನ್ಸ್ಗಳನ್ನ ಕೇಳೋಕ್ಕಾಗದೇ ಇರೋವಂಥವ್ರಿಗೂ ಕೂಡ ಆಗಿರ್ಬೋದು, ಅಥವಾ ಪ್ರತಿಯೊಬ್ಬರು ವೀಡಿಯೋ ನೋಡ್ತಾ ಇರ್ತಕ್ಕಂಥವ್ರಿಗೂ ಆಗಿರ್ಬೋದು. ಏನಪ್ಪ ಅಂತಂದರೆ, ಈ ಒಂದು ಪೋಟ್ರು ಅಂತಕ್ಕಂಥದ್ದು ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ಪಬ್ಲಿಸಿಟಿ ಆಗುತ್ತೆ, ಮತ್ತು ಗಾಡಿ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಳ್ಳೋರಿಗೆ ಶುದ್ಧ ಸುಳ್ಳು. ನೀವು ಯಾವುದೇ ಒಂದು ಮೂಲೆ ಮೂಲೆಗೆ ಹೋಗಿ, ನಮ್ಮ ಕರ್ನಾಟಕ ಬಿಟ್ಟು ಆಚೆಗೆ ಹೋಗಿ, ನಮ್ಮ ಕರ್ನಾಟಕದಲ್ಲಿ ಮೂಲೆ ಮೂಲೆಗೆ ಹೋಗಿ, ಇವಾಗ ಯಾರ್ಯಾರು ನಮ್ಮ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದು ಬೆಂಗಳೂರಲ್ಲಿ ಗಾಡಿ ಓಡಿಸ್ತಾ ಇಲ್ಲ, ಪೋಟ್ರಲ್ಲಿ ಎಲ್ಲ ಓಡಿಸ್ತಾ ಇದ್ದಾರೆ. ಯಾಕೆ ಓಡಿಸ್ತಾ ಇದ್ದಾರೆ ಅವ್ರಿಗೆಲ್ಲ ಗೊತ್ತು. ಪೋಟ್ರ್ ನಿನ್ನೆ ಮೊನ್ನೆ ಬಂದಿರೋದಲ್ಲ, ಇದು ಹನ್ನೊಂದನೇ ವರ್ಷ. ಓಕೆನಾ? ನಾನು ಬಂದು ಎರಡು ಸಾವಿರದ ಹದಿನಾರರಲ್ಲಿ ಎರಡು ಸಾವಿರದ ಹದಿನಾರು ಏಳನೇ ತಿಂಗಳಲ್ಲಿ ನಾನು ಜಾಯ್ನ್ ಆಗಿರೋದು. ಎಷ್ಟು ವರ್ಷ ಆಯಿತು ನೀವೇ ಲೆಕ್ಕ ಹಾಕ್ಕೊಳ್ಳಿ. ಓಕೆನಾ? ಇನ್ನೊಂದು ನಂದು ಗಾಡಿ ಅಲ್ಲಿದೆ, ನನ್ನ ಮೊದಲನೇ ಗಾಡಿ, ನಾನು ಇನ್ನೂ ಅಲ್ಲಿ ಫೋಟೋ ಇಟ್ಕೊಂಡಿದ್ದೀನಿ, ಇರಲಿ ಟಾಟಾ ಏಸು, ಅದೊಂದು ಫೋಟೋ ಹಾಕ್ತೀನಿ ನೋಡ್ಕೊಳ್ಳಿ.
ಓಕೆನಾ? ಹನ್ನೊಂದು ವರ್ಷ ನಡೀತಾ ಇದೆ. ಹಾಗಾಗಿ ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ಎಲ್ಲ ಪಬ್ಲಿಕ್ ಆಗಿಬಿಡುತ್ತೆ, ಗಾಡಿ ಎಲ್ಲ ಬಂದು ಜಾಸ್ತಿ ಆಗಿಬಿಡುತ್ತೆ, ಎಲ್ಲ ಸುಳ್ಳು ಗುರು. ಯಾಕೆ ಗೊತ್ತಾ, ಎಲ್ಲರ ಕೈಲೂ ಗಾಡಿ ತೊಗೊಬಂದು ಡ್ಯೂಟಿ ಮಾಡೋಕ್ಕಾಗಲ್ಲ, ಗಾಡಿ ಮಡಗಿರೋರೆಲ್ಲ ಕರೆಕ್ಟಾಗಿ ಡ್ಯೂಟಿ ಮಾಡೋಕ್ಕೂ ಆಗಲ್ಲ. ಇದು ಒಂದನ್ನು ಅರ್ಥ ಮಾಡ್ಕೊಳ್ಳಿ. ಎಕ್ಸಾಂಪಲು ಒಂದು ಎಕ್ಸಾಂಪಲ್ ಹೇಳೋದು ನಾನು, ಒಂದು ಹತ್ತು ಸಾವಿರ ಗಾಡಿ ಇದ್ದರೆ ಅದರಲ್ಲಿ ಒಂದು ಎರಡು ಸಾವಿರ ಗಾಡಿ ಡ್ಯೂಟಿ ಮಾಡ್ಬೋದು ಕರೆಕ್ಟಾಗಿ, ಓಕೆನಾ? ಅದರಲ್ಲಿ ಇನ್ನೊಂದು ಎರಡು ಸಾವಿರ ಗಾಡಿ ಒಂದು ಟ್ರಿಪ್ಪು ಎರಡು ಟ್ರಿಪ್ ಮಾಡ್ಬೋದು. ಅದರಲ್ಲಿ ಇನ್ನೂ ಒಂದು ಎರಡು ಸಾವಿರ ಗಾಡಿ ಬೆಳಗ್ಗೆ ಎಂಟು ಗಂಟೆ ಒಳಗಡೆ, ರಾತ್ರಿ ಎಂಟು ಗಂಟೆ ಮೇಲೆ ಈ ಥರ ಮಾಡ್ಬೋದು. ಯಾಕೆಂದರೆ ಬೇರೆ ಕಂಪ್ನಿಲಿ ಓಡಿಸ್ತಾ ಇರ್ಬೋದು. ಹಂಗಾಗಿ ಪರ್ಮನೆಂಟಾಗಿ ಪೋರ್ಟ್ರಲ್ಲಿ ಡ್ಯೂಟಿ ಮಾಡೋ ಗಾಡಿಗಳು ಅಂತಂದರೆ ಒಂದು thirty to thirty five percent ಇರುತ್ತೆ ಅಷ್ಟೇ, ಓಕೆನಾ? ಈಗ ಎಲ್ರಿಗೂ ಬಂಡವಾಳ ಹಾಕ್ಬಿಟ್ಟು ಗಾಡಿ ತೊಗೊಬಂದು ಡ್ಯೂಟಿ ಮಾಡೋ ಕೆಪಾಸಿಟಿನೂ ಇರೋ ಇರಲ್ಲ. ಗಾಡಿ ಮಡಗಿರೋರು ಫುಲ್ ಟೈಮು ಡ್ಯೂಟಿ ಮಾಡೋ ಕೆಪಾಸಿಟಿನೂ ಇರಲ್ಲ ಅವ್ರಿಗೂ. ಓಕೆ, ಸಮಸ್ಯೆಗಳು ಎಲ್ರಿಗೂ ಇರುತ್ತೆ, ಯಾರಿಗೆ ಸಮಸ್ಯೆ ಇರಲ್ಲ, ಓಕೆನಾ? ಆ ಥರ ನಾನು ಒಂದು ವೀಡಿಯೋ ಮಾಡೋದ್ರಿಂದ ಎಲ್ರಿಗೂ ಪಬ್ಲಿಕ್ ಆಗುತ್ತೆ ಅನ್ನೋದೆಲ್ಲ ಸುಳ್ಳು, ಓಕೆನಾ? ಅಥವಾ ನಾನು ಒಂದು ಅರ್ನಿಂಗ್ಸ್ ತೋರಿಸ್ತೀನಿ, ತೋರಿಸೋದ್ರಿಂದ ಎಲ್ಲ ಗಾಡಿ ಜಾಸ್ತಿ ಆಗುತ್ತೆ ಅನ್ನೋದು ಸುಳ್ಳು. ಯಾಕೆಂದರೆ ನಿಮಗೆ ಗೊತ್ತಿರ್ಬೋದು, ನಾನು ರಿಸ್ಕ್ ತೊಗೊಂಡು ಡ್ಯೂಟಿನೇ ಮಾಡಲ್ಲ ಗುರು. ನನ್ನ ಟಾರ್ಗೆಟ್ ಏನು ಎರಡು ಸಾವಿರ ಡೈಲಿ, ಎರಡು ಸಾವಿರ ಆಯಿತಾ ಎಲ್ಲಿದ್ರು ಮನೆಗೆ ಬಂದ್ಬಿಡ್ತೀನಿ ಆ ಥರ. ಆಗಿಲ್ಲ ಅಂದ್ರೆ ನೀನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಮತ್ತು ಒಂದು ತಿಂಗಳಲ್ಲಿ ಒಂದು ಹತ್ತು ದಿನ ರಜೆನೇ ಆಗಿರ್ತದೆ ನಂದು. ಇವಾಗ ಗದ್ದೆ ನಾಟಿ ಐತೆ, ನೆಕ್ಸ್ಟು ಸೋಮವಾರ ಇಪ್ಪತ್ತ ನಾಲ್ಕಕ್ಕೆ ಗದ್ದೆ ನಾಟಿ, ಗದ್ದೆ ನಾಟಿಗೆ ಹೋಗ್ಬೇಕು. ಅವಾಗ ಎಷ್ಟು ದಿನ ರಜೆ ಆಗುತ್ತೋ ಗೊತ್ತಿಲ್ಲ. ಗದ್ದೆ ಗದ್ದೆ ನಾಟಿ ಆದಮೇಲೆ ಮತ್ತೆ ಇನ್ನು ಕಳೆ ಕೀಳ್ಬೇಕಂತೆ, ಗೊಬ್ಬರ ಹಾಕ್ಬೇಕಂತೆ, ಆಯಿತಾ? ಎಷ್ಟೊಂದು ಕೆಲಸ ಇರುತ್ತೆ ಗುರು. ಮೂರು ತಿಂಗಳು ಗದ್ದೆ ಕೆಲಸ ಅಂತ ಓಡಾಡಬೇಕು, ಗದ್ದೆ ಕುಯ್ಬೇಕು, ಬಡಿಬೇಕು, ಭತ್ತ ಇತ್ತ ಎಲ್ಲ ಹುಲ್ಲು ಗಿಲ್ಲು ಎಲ್ಲ ನೇರ್ಪ್ ಮಾಡಬೇಕು, ಕೆಲಸಗಳು ಹಿಂಗಿರ್ತದೆ. ನಾನು ತಿಂಗಳಲ್ಲಿ ಡ್ಯೂಟಿ ಮಾಡೋದೇ ಇಪ್ಪತ್ತು ದಿನ. ನಾನು ಯಾಕೆ ನನ್ನ ಒಂದು ಏನಪ್ಪ ಅಂದ್ರೆ ನನ್ನಿಂದ ಯಾರಿಗೂ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಅರ್ನಿಂಗ್ಸ್ ಬಗ್ಗೆ ಹೇಳ್ತಾ ಇಲ್ಲ. ಏನಪ್ಪ ತೊಂದರೆ ಅಂತಂದರೆ, ಇವಾಗ ಕೆಲವರು ನನಗೆ ಇತ್ತೀಚೆಗೆ ರೀಸೆಂಟಾಗಿ ಬಂತು ಕಮೆಂಟ್ಗಳು, ಒಂದು ಎರಡು ಕಮೆಂಟ್ಗಳು ಬಂದು, ಆ ಎರಡು ಕಮೆಂಟ್ಗಳು ಬಂದಮೇಲೆ ನಾನು ಸ್ಟಾಪ್ ಮಾಡಿದ್ದು. ಏಕೆಂದರೆ ನಮಗೂ ಮಾನವೀಯತೆ ಇದೆ ಗುರು, ಎಲ್ಲರೂ ಚೆನ್ನಾಗಿರ್ಬೇಕು, ಓಕೆನಾ? ಒಂದು ಒಳ್ಳೇದಿರಲಿ ಕೆಟ್ಟದಿರಲಿ ಅದನ್ನು ನೋಡಿಬಿಟ್ಟು ನೀವು ಡಿಸಿಷನ್ ತೊಗೊತೀರಾ, ಓಕೆ. ಬಟ್ ಕೆಟ್ಟದ್ದಾಗಿ ತೋರಿಸೋರಿಗೆ ಅದು ಅನ್ವಯಿಸುತ್ತೆ. ಬಟ್ ನನ್ನ ವಿಡಿಯೋ ನೀವು ನೋಡ್ಬೋದು, ಸ್ಟಾರ್ಟಿಂಗಿಂದನೂ ಕೂಡ ನಾನು ಯಾವ ಥರ ಹೇಳ್ಕೊಂಡು ಬಂದಿದ್ದೆ ಇವತ್ತು ಅದೇ ಹೇಳ್ತಾ ಇದ್ದೀನಿ. ಪೋರ್ಟ್ರ್ ನಂಬ್ಕೊಂಡು ಗಾಡಿ ಹಾಕ್ಬಿಡಿ, ಆನ್ಲೈನ್ ನಂಬ್ಕೊಂಡು ಗಾಡಿ ಹಾಕ್ಬಿಡಿ. ನಿಮ್ಗೇನಾದರೂ ಬೇರೆ ಸೋರ್ಸ್ ಇತ್ತು ಅಂತಂದರೆ, ಒಂದು ಅಂಗಡಿನೋ ಫ್ಯಾಕ್ಟ್ರಿನೋ ಕಂಪ್ನಿನೋ ಏನೋ ಒಂದಿತ್ತು ಅಂತಂದರೆ ಅದ್ರ ಜೊತೆಗೆ ಮಾಡ್ಕೊಂಡು ಹೋಗ್ಬೋದು. ಹಂಗಿದ್ರೆ ಮಾಡಿ. ಇಲ್ಲ ಅಂತಂದರೆ ನೀವು ಬರೀ ಪೋಟ್ರೆ ನಂಬ್ಕೊಂಡೇ ಬರ್ತೀರಿ ಅಂತಂದರೆ ನೀವು ಡೈಲಿ ಒಂದೇ ಸಾವಿರ ಟಾರ್ಗೆಟ್ ಇಟ್ಕೊಳ್ಳಿ, ಅದ್ರ ಮೇಲೆ ಇಟ್ಕೊಳಕ್ಕೆ ಹೋಗ್ಬಿಡಿ. ಒಂದಿನ ಆಗ್ಬೋದು, ಒಂದಿನ ಆಗದೇ ಇರ್ಬೋದು. ಆವ್ರೇಜ್ ಡೈಲಿ ಒಂದು ಸಾವಿರ ಥರ ಇಟ್ಕೊಳ್ಳಿ, ಅಷ್ಟಾದರೆ ಸಾಕು ಅನ್ನೋಂಗಿದ್ರೆ ಮಾಡಿ. ಅದೇ ಹೇಳಿರೋದು ಅವಾಗ್ಲೂ, ಇವತ್ತು ಅದೇ ಹೇಳ್ತೀನಿ. ಸೊ ಕಮೆಂಟ್ಗಳೇನಪ್ಪ ಅಂತಂದರೆ, ಬ್ರೋ ನಾವು ನಾನು ನಿಮ್ಮ ವೀಡಿಯೋ ನೋಡ್ಬಿಟ್ಟು ಗಾಡಿ ತೊಗೊಂಡೆ, ತ್ರೀ ವೀಲರು ತ್ರೀ ವೀಲರ್ ತೊಗೊಂಡಿರೋದು ಅವರು ಅನಿಸುತ್ತೆ. ಒಂದು ಎರಡು ಕಮೆಂಟ್ ಬಂತು, ಇಬ್ಬರಾಳು ಅನಿಸುತ್ತೆ ಅವರು, ಹೆಸರು ಮರ್ತೋಗಿದ್ದೀನಿ. ಬ್ರೋ ನಿಮ್ಮ ವೀಡಿಯೋ ನೋಡಿಬಿಟ್ಟು ನಾನು ಗಾಡಿ ತೊಗೊಂಡೆ, ಒಂದು ಹದಿನೈದು ದಿನ ಆಯಿತು ಆಗಲಿಲ್ಲ ಮಾರ್ಬಿಟ್ಟೆ ಅಂತಂದರು. ಒಂದು ತಿಂಗಳಾಯಿತು ಆಗಲಿಲ್ಲ ಮಾರ್ಬಿಟ್ಟೆ ಅಂತಂದರು. ಓಕೆನಾ?
ಬ್ರದರ್, ನಾನು ಬೇಜಾರು ಮಾಡ್ಕೊಬಿಡಿ ಈ ಥರ ಹೇಳ್ತೀನಿ ಅಂತ. ಗಾಡಿ ತಗೊಳ್ಳಿ ಅಂತ ನಾನು ಯಾವತ್ತೂ ಹೇಳಿಲ್ಲ. ತಗೊಂಡ್ರೂ ಒಂದೇ ಸಾವಿರ ಆಗೋದು, ಅದ್ರ ಮೇಲೆ ಆಗಲ್ಲ ಅಂತ ಹೇಳಿದ್ದೀನಿ. ಆಮೇಲೆ ಆನ್ಲೈನ್ ನಂಬ್ಕೊಂಡು, ಪೋಟ್ರು ಅಂತಲ್ಲ ಯಾವುದೇ ಇರ್ಬೋದು, ಆನ್ಲೈನ್ ನಂಬ್ಕೊಂಡು ಗಾಡಿ ತೊಗೋಬಿಡಿ ಅಂತ ಕೂಡ ಹೇಳಿದ್ದೀನಿ. ಓಕೆನಾ? ಒಂದು ಕ್ಲಾರಿಟಿ ಸಿಕ್ತು ಅನ್ಕೊತೀನಿ ಇವಾಗ. ಬಟ್ ನಾನು ಈ ಅರ್ನಿಂಗ್ಸ್ ನಿಲ್ಸೋಕ್ಕೆ ಕಾರಣ, ನನಗೆ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಓ ಈ ಥರ ಆಗ್ಬೋದೇನೋ, ನಾನು ಅರ್ನಿಂಗ್ಸು ತೋರಿಸ್ತಾ ಇದ್ದೀನಲ್ಲ, ಹಂಗಾಗಿ ಅದನ್ನು ನೋಡಿಕೊಂಡು ಗಾಡಿ ತೊಗೊಬೋದೇನೋ. ಯಾಕೆಂದರೆ ಅವ್ರು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ನಾನು ಒಂದಿನ ಮೂರು ಸಾವಿರ ಮಾಡಿರ್ತೀನಿ ಅಂದ್ಕೊಳ್ಳಿ, ಆ ವಿಡಿಯೋ ನೋಡಿರ್ತಾರೆ. ಒಂದಿನ ನಾನು ಏಳ್ನೂರು ರೂಪಾಯಿ ಸಾವಿರ ರೂಪಾಯಿ ಮಾಡಿಕೊಂಡು ಎಲ್ಲೋ ಬಾರ್ಡ್ರಿಗೆ ಹೋಗಿ ಅಲ್ಲಿಂದ ಡೀಸೆಲ್ ಹಾಕ್ಕೊಂಡು ಬರೀ ಕೈಯಿಂದ ಮನೆಗೆ ಬರ್ತೀನಿ, ಆ ವಿಡಿಯೋ ನೋಡಿರಲ್ಲ ಅವರು. ಓಕೆನಾ? ಅಥವಾ ನಾನು ಅವತ್ತು ಮೂಡ್ ಅಪ್ಸೆಟ್ ಆಗಿ ವಿಡಿಯೋನೇ ಮಾಡಿರಲ್ಲ. ತುಂಬ ದಿನ ಇದೆ, ಐನೂರು ರೂಪಾಯಿ ಆರುನೂರು ರೂಪಾಯಿ ಒಂದು ಡ್ಯೂಟಿಗೆ ಖಾಲಿ ಬಂದಿರೋದು ತುಂಬ ಇದ್ದಾವೆ. ಆ ಒಂದು ಬೇಜಾರಿಂದ ನಾನು ವೀಡಿಯೋ ಮಾಡ್ದೇ ಇರ್ಬೋದು, ಅಥವಾ ಆ ವಿಡಿಯೋ ನೋಡ್ದೇ ಇರ್ಬೋದು ಅವರು. ಹಂಗಾಗಿ ಇದರಲ್ಲಿ ಇರ್ತಕ್ಕಂಥ ಸಮಸ್ಯೆ ಅವ್ರಿಗೆ ಗೊತ್ತಿರಲ್ಲ. ನಿಮ್ಮಿಂದ ಗಾಡಿ ತೊಗೊಂಡೋ ಮಾರ್ಕೊಂಡೋ ಅಂತ ಅಂದ್ರಲ್ವಾ, ಆವಾಗ ನನ್ಗೆ ಅನಿಸ್ತು ಹೌದಲ್ವಾ, ನಾನು ಅರ್ನಿಂಗ್ಸ್ ತೋರ್ಸೋದಕ್ಕೆ ಅಲ್ವಾ ಇವ್ರು ಈ ಥರ ಎಲ್ಲ ಮಾಡೋದು, ಬೇಡ ಅರ್ನಿಂಗ್ಸ್ ತೋರ್ಸೋದೇ ಬೇಡ, ಹಂಗೆ ವಿಡಿಯೋ ಮಾಡೋಣ ಅಂಥೇಳಿ ಅದೊಂದೇ ಒಂದು ರೀಸನ್ಗೋಸ್ಕರ ನಾನು ಅರ್ನಿಂಗ್ಸ ಸ್ಟಾಪ್ ಮಾಡಿದ್ದೀನಿ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಕಾರಣ ಇಲ್ಲ. ನೀವು ಇದಕ್ಕೂ ಮಿಗಿಲಾಗಿ ಅಯ್ಯೋ ಬ್ರದರ್ ಏನೂ ಪ್ರಾಬ್ಲಮ್ ಇಲ್ಲ, ಅರ್ನಿಂಗ್ಸ್ ಕೊಡಿ ಅಂತಂದರೆ ಕೊಡ್ತೀನಿ ಗುರು. ಯಾಕೆ ಏನು ಗೊತ್ತಾ, ಮಾಡಿರೋದನ್ನ ಒಂದು ಸ್ಕ್ರೀನ್ಶಾಟ್ ತೆಗೆದು ಹಾಕೋಕೆ ಏನು ಕಷ್ಟ ಅಲ್ಲ, ಏನು ಮಾಡಿರ್ತೀನಿ ಅದನ್ನು ಹಾಕ್ಬೋದು, ಅದರಿಂದ ಏನು ಸಮಸ್ಯೆ ಆಗಲ್ಲ. ಬಟ್ ನೀವು ಕರೆಕ್ಟಾಗಿ ವಿಚಾರನ ತಿಳ್ಕೊಳ್ಳದೆ ನೀವು ಎಲ್ಲೋ ಏನು ಗೊತ್ತಾ, ಇವತ್ತು ಒಂದೊಂದು ರೂಪಾಯಿ ತುಂಬ ಇಂಪಾರ್ಟೆಂಟು. ಆಮೇಲೆ ಗಾಡಿಗಳು ಇವಾಗ ನಾನು ತಗೊಂಡಾಗ ಗಾಡಿ ಎರಡು ಲಕ್ಷದ ಎಂಬತ್ತು ಸಾವಿರ ಇತ್ತು. ಇವಾಗ ಅದೇ ಗಾಡಿ ಎಷ್ಟು, ಮೂರು ಲಕ್ಷದ ಮೂವತ್ತೈದು ಸಾವಿರ ಗುರು. ಏನು ಗಾಡಿ ಕಡಿಮೆ ಇಲ್ಲ. ಆಮೇಲೆ ನೀವು ಕಟ್ಟೋದು ಎಷ್ಟು, ಒಂದು ಐವತ್ತು ಸಾವಿರ ಕಟ್ತೀರಾ, ಇನ್ನು ಮಿಕ್ಕಿದ ಲೋನು. ಓಕೆನಾ? ಎರಡು ಲಕ್ಷ ಲೋನ್ ತೊಗೊಂಡ್ರೆ ಅದಕ್ಕೆ ನೀವು ತೀರ್ಸೋಷ್ಟರಲ್ಲಿ ಮೂರು ಲಕ್ಷ ಆಗಿರುತ್ತೆ. ಎಲ್ಲಿ ತರ್ತೀರ ದುಡ್ಡು? ಹಂಗಾಗಿ ನಮ್ಮ ತ್ರೀ ವೀಲರ್ಗೆ ಅಷ್ಟು ಇದೆ ಡಿಫ್ರೆನ್ಸ್ ಅಂತಂದರೆ, ಇನ್ನು ಏಯ್ಟ್ ಫೀಟು ಟೆನ್ ಫೀಟ್ ಗಾಡಿಗಳಿಗೆ ಕೇಳೋದೇ ಬೇಡ ದುಡ್ಡು. ಹತ್ತು ಲಕ್ಷ, ಹನ್ನೆರಡು ಲಕ್ಷ, ಹದಿಮೂರು ಲಕ್ಷ ಈ ಥರ ಇದೆ. ಆ ಥರ ಐತೆ ಗಾಡಿಗಳು. ಇವಾಗ ಗಾಡಿ ಮೇಂಟೈನ್ ಮಾಡೋದು ತುಂಬ ಕಷ್ಟ ಇದೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನೀವು ಎಲ್ಲೋ ಒಂದು ಕಡೆ ಕಷ್ಟಪಟ್ಟು ದುಡ್ದು ಹಣನ ಕೂಡಿಟ್ಟು ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಸಾಲ ಮಾಡಿ ಗಾಡಿ ತೊಗೊತೀರಾ. ಬಟ್ ಬಟ್ ಇವಾಗ ಆ ಥರ ದುಡಿಮೆ ಇಲ್ಲ, ಮುಂಚೆ ಇತ್ತಲ್ಲ ಆ ಥರ ದುಡಿಮೆ ಇಲ್ಲ. ಎಲ್ಲಿಂದನೋ ಕಷ್ಟಪಟ್ಟು ಹಣನ ಕೂಡಿಟ್ಕೊಂಡು ನೀವು ಗಾಡಿ ಬಂಡವಾಳ ಹಾಕಿ ಗಾಡಿ ತೊಗೊಂಡು ಇ ಎಮ್ ಐನೂ ಕಟ್ಟೋಕ್ಕಾಗದೇ ಇದ್ದಂಗಾಗಿ ಸುಮ್ಮನೆ ಫೈನಾನ್ಸ್ ಅವರು ಗಾಡಿನ ಎಷ್ಟೋ ಗಾಡಿಗಳನ್ನ ಸೀಸ್ ಮಾಡ್ತಾ ಇದ್ದಾರೆ. ಓಕೆನಾ? ನಾನು ಹೇಳೋದೇನೆಂದರೆ, ಎಲ್ಲಿಂದನೋ ಕಷ್ಟಪಟ್ಟು ಗಾಡಿಗೆ ಹಾಕಿ ಸುಮ್ಮನೆ ಗಾಡಿನಾಕೆ ಫೈನಾನ್ಸ್ ಅವರು ಬಿಟ್ಕೊಡ್ತಾ ಇದ್ದೀರಾ, ಗಾಡಿನ ಉಳಿಸ್ಕೊಳಕ್ಕಾಗ್ದೇನೆ. ಆ ಥರ ಸಮಸ್ಯೆ ಇವಾಗ ನಡೀತಾ ಇದೆ. ಯಾರೇ ಆದ್ರೂ ಅಷ್ಟೇ, ಒಂದು ಗಾಡಿ ಮಾಡ್ಬೇಕಂತಂದರೆ ಸ್ವಲ್ಪ ಯೋಚನೆ ಮಾಡಿ ಹಿಂದೆ ಮುಂದೆ ತಿಳ್ಕೊಂಡು, ಆಮೇಲೆ ನೀವು ಒಂದು ತಿಂಗಳು ಎರಡು ತಿಂಗಳು ಬ್ಯಾಕಪ್ ಇಟ್ಕೊಬೇಕು. ಇ ಎಮ್ ಐ ದುಡಿಮೆ ಆಗಿಲ್ಲ ಅಂದ್ರೂ ಕಟ್ಕೊತೀನಿ ಅನ್ನೋ ಥರ ಇರಬೇಕು. ಸದ್ಯಕ್ಕೆ ಇವಾಗ ನನ್ನ ಪುಣ್ಯಕ್ಕೆ ನನ್ನ ಗಾಡಿ ಇ ಎಮ್ ಐ ಇಲ್ಲ.
ಒಂದಿನ ದುಡಿದ್ರು ಸರಿ, ದುಡ್ದಿಲ್ಲ ಅಂದ್ರೂ ಸರಿ, ಹೆಂಗೋ ನಡ್ಕೊಂಡು ಹೋಗ್ತಾ ಇದೆ. ಇ ಎಮ್ ಐ ಇದ್ರಂತೂ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಇವಾಗ ಏನು ಗೊತ್ತಾ, ಇ ಎಮ್ ಐನವರು ಏನೋ ಫೈನಾನ್ಸ್ ಯೂಸ್ ಮಾಡೋರು full rowdyism. Seizing letter seizing ಲೆಟ್ರೇ ಕೊಡ್ತಾ ಇಲ್ಲ. ಏಕದಮ್ ಗಾಡಿ ಅಡ್ಡ ಹಾಕ್ಬಿಟ್ಟು ಗಾಡಿ ಮೇಲೆ ಮೆಟೀರಿಯಲ್ ಇದ್ರೂ ಸರಿ ಇಲ್ಲಾಂದ್ರೂ ಸರಿ ಗಾಡಿ ಸುಮ್ಮನೆ ಸೀದಾ ತೊಗೊಂಡು ಹೋಗ್ತಾರೆ, ಶೆಡ್ಗೆ ಹಾಕೊತಾರೆ. ಅದು ತುಂಬ ಕಷ್ಟ ಇದೆ ಗಾಡಿ ತೊಗೊಂಬರ್ಬೇಕಂತಂದರೆ. ಆ ಥರ ಕಷ್ಟ ಸಿಕ್ಕಾಕೊಂಬೇಡಿ. ಸೊ ಇಷ್ಟೇ ಸಿಂಪಲ್ ರೀಸನು. ನನ್ನ ಅರ್ನಿಂಗ್ಸ್ ನೋಡಿ ಸುಮ್ಮನೆ ಗಾಡಿ ಹಾಕ್ಕೊಂಡು ಗಾಡಿ ಮಾರ್ಕೊಂಡೆ ಗುರು, ನಿನ್ನಿಂದ ನಾನು ಗಾಡಿ ತೊಗೊಂಡೆ ಗಾಡಿ ಮಾರ್ಕೊಂಡೆ ಅಂತ ಅನ್ಕೊಂಬಾರ್ದು ನೀವು. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಅರ್ನಿಂಗ್ಸ್ ಸಹ ತೋರಿಸ್ತಾ ಇಲ್ಲ, ಸ್ಟಾಪ್ ಮಾಡಿದ್ದೀನಿ. ಸೊ ಇನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಬ್ರದರ್ ಏನೂ ತೊಂದರೆ ಇಲ್ಲ, ನೀವು ಮುಂಚೆ ಯಾವ ಥರ ಅರ್ನಿಂಗ್ಸ್ ಎಲ್ಲ ತೋರಿಸ್ತಾ ಇದ್ರಿ ಅದೇ ಥರ ತೋರಿಸ್ವಿ ವೀಡಿಯೋ ಮಾಡಿ ಅಂತಂದರೆ ಮಾಡ್ತೀನಿ. ಇಲ್ಲ ಬ್ರದರ್ ನೀವು ಹೇಳ್ತಾ ಇರೋದು ಕರೆಕ್ಟು, ಅರ್ನಿಂಗ್ಸು ಬೇಡ, ಡೈಲಿ ನೀವು ವೀಡಿಯೋ ಏನು ಮಾಡ್ತಾಯಿದ್ದೀರೋ ಅದನ್ನೇ ಮಾಡ್ಕೊಂಡೋಗಿ ಅಂತಂದರೆ ಅದನ್ನೇ ಮಾಡ್ತೀನಿ, ಏನೂ ಸಮಸ್ಯೆ ಇಲ್ಲ. ಓಕೆನಾ? ಇಷ್ಟೇ, ಇನ್ನೇನು ಇಲ್ಲ. ಇದೊಂದು ಕ್ಲಾರಿಟಿ ಕೊಡಬೇಕಾಯ್ತು, ಕೊಟ್ಟಿದ್ದೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಈ ವಿಡಿಯೋಗೆ ಏನು ಕಮೆಂಟ್ ಬರುತ್ತೆ ಅದನ್ನು ನೋಡಿಕೊಂಡು ಆಮೇಲೆ ನಾನು ಡಿಸೈಡ್ ಮಾಡ್ತೀನಿ ಅರ್ನಿಂಗ್ಸು ತೋರಿಸ್ಬೇಕಾ ತೋರಿಸ್ಬಾರ್ದಾ ಅಂತ. ವೆಯ್ಟ್ ಮಾಡ್ತೀನಿ ನಾನು. ಈ ವಿಡಿಯೋ ನೋಡಿದ್ಮೇಲೆ ಏನು ಕಮೆಂಟ್ ಬರುತ್ತೆ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ. ಓಕೆ, ಇಷ್ಟಾಗಿತ್ತು ಇವತ್ತಿನ ವಿಡಿಯೋ. ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye bye, see you, take care.